ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. ಕೆಲವರು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನ ಕೊಟ್ಟು ಕಣ್ಮರೆಯಾಗೋಗ್ತಾರೆ, ಇನ್ನು ಕೆಲವರು ಒಂದು ಎರಡು ಸಿನಿಮಾ ಮಾಡಿ ಮಾಯ ಆಗೋಗ್ತಾರೆ, ಇನ್ನು ಕೆಲವರು ಆಕ್ಟಿವ್ ಆಗಿದಾರಪ್ಪ ಸಿನಿಮಾಗಳನ್ನ ಮಾಡ್ತಾರೆ ಅಂತ ನಿರೀಕ್ಷೆಗಳನ್ನ ಇಟ್ಕೊಳ್ಳೋ ಅಷ್ಟರಲ್ಲೇ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಆಗೋಗ್ಬಿಡ್ತಾರೆ. ಆದ್ರೆ ಸೂಪರ್ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಂತಹ ಈ ನಟಿ ಈಗ ಸದ್ಯ ಮಿಸ್ ಆಗಿದ್ದಾರೆ. ಬನ್ನಿ ಅದ್ಯಾರು ಅಂತ ನೋಡ್ತಾ ಹೋಗೋಣ.
ನೀನೆಂದು ನನ್ನವನು, ನಿನಗಾಗಿ ಕಾಯುವೆ ನಾನು ಹಗಲು ರಾತ್ರಿ ಬಾರ.
ಮಳೆ ಹುಡುಗಿ ಅಂತಾನೆ ಫೇಮಸ್ ಆಗಿರುವಂತಹ Pooja Gandhi ಅವರು ಈಗ Kannada cinema ಇಂಡಸ್ಟ್ರಿಯಿಂದ ಸ್ವಲ್ಪ ದೂರ ಉಳಿದಿದ್ದಾರೆ. ಮತ್ತೆ ಯಾವಾಗ ಸಿನಿಮಾ ಮಾಡ್ತಾರೆ, ಯಾಕೆ ಸಿನಿಮಾ ಮಾಡ್ತಿಲ್ಲ, ಇದ್ರ ಬಗ್ಗೆ ಎಲ್ಲ ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ ಇವ್ರು ಹುಟ್ಟಿದ್ದು ಮೀರತ್, ಉತ್ತರ ಪ್ರದೇಶದಲ್ಲಿ. ಅಂದ್ರೆ ಇವರು ಮೂಲತಃ ಬೆಂಗಾಲಿಯವರು. ಆದ್ರೆ ಇವರು Kannada ಅಭಿಮಾನ ತುಂಬಾ ಜಾಸ್ತಿ ಇದೆ Pooja Gandhi ಅವ್ರಿಗೆ. ಇವರು ಹುಟ್ಟಿದಾಗ ಇವರ ಹೆಸರು ಬಂದು ಸಂಜನಾ ಗಾಂಧಿ ಆಗಿತ್ತು. ಇವರು ಎರಡ್ ಸಾವಿರದ ಒಂದರಲ್ಲಿ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಅಂದ್ರೆ ಹಿಂದಿ, ಬೆಂಗಾಲಿಯಲ್ಲಿ ಇವರು ಸೀರಿಯಲ್ಗಳನ್ನ, ಸಿನಿಮಾಗಳನ್ನ ಮಾಡ್ತಾ ಹೋಗ್ತಾರೆ. ಕನ್ನಡಕ್ಕೆ ಎರಡ್ ಸಾವಿರದ ಆರರಲ್ಲಿ ಇವರ ಪಾದಾರ್ಪಣೆ ಆಗತ್ತೆ. ಕನ್ನಡಕ್ಕೆ ಎಂಟ್ರಿ ಕೊಡ್ತಿದ್ದಂಗೆನೆ ಇವರ ಒಂದು ಸ್ಟೀರಿಯೋ ಟೈಪ್ಸ್ ಏನಿದೆ ಅದು ಕಂಪ್ಲೀಟ್ ಆಗಿ ಬ್ರೇಕ್ ಆಗತ್ತೆ. ಮಳೆ ಹುಡುಗಿ ಅಂತಲೇ ಫೇಮಸ್ ಆಗ್ತಾರೆ Pooja Gandhi ಅವರು. ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ಯೋಗರಾಜ್ ಭಟ್ ಅವರ ಸಿನಿಮಾ Mungaru Male, ಆ ಸಿನಿಮಾದಲ್ಲಿ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಎಷ್ಟೋ ಜನ ಅಭಿಮಾನಿಗಳನ್ನ ಕೂಡ ಸಂಪಾದನೆ ಮಾಡ್ತಾರೆ. ಮಳೆ ಹುಡುಗಿ ಅಂತಂದ್ರೆ ಇವತ್ತಿಗೂ ಎಲ್ಲರಿಗೂ ನೆನಪಾಗೋದು Pooja Gandhi ಅವರ Mungaru Male ಸಿನಿಮಾ. ಹಾಗೆ Mungaru Male ಅಂತ ದೊಡ್ಡ ಸಿನಿಮಾನ ಮಾಡಿದಾಗ ಇವರು ಹಲವಾರು ಸೂಪರ್ ಹಿಟ್ ಸಿನಿಮಾಗಳನ್ನ ಕೂಡ ನಮ್ಮ Kannada ಚಿತ್ರರಂಗಕ್ಕೆ ಕೊಡ್ತಾ ಹೋಗ್ತಾರೆ. ಮಿಲನ ಆಗಿರ್ಬೋದು, TajMahal ಆಗಿರ್ಬೋದು, ಹುಚ್ಚಿ ಆಗಿರ್ಬೋದು, ಹೀಗೆ ಸಾಕಷ್ಟು ಸಿನಿಮಾಗಳನ್ನ ನಮ್ಮ Kannada ಚಿತ್ರರಂಗಕ್ಕೆ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ Pooja Gandhi ಅವರು. ಇನ್ನು Dandupalya cinema, Dandupalya one two three ಆಯ್ತು, ಅದು ಬೇರೆ ಭಾಷೆಗಳಲ್ಲೂ ಕೂಡ ಡಬ್ ಆಯ್ತು. ಅವರ ಅಭಿನಯಕ್ಕೆ ಸಾಕಷ್ಟು ಜನ ಪ್ರಶಂಸನೆಗಳನ್ನ ಕೂಡ ಕೊಡ್ತಾ ಹೋದ್ರು, ಯಾಕಂದ್ರೆ ಅಷ್ಟು ಅದ್ಭುತವಾದಂತಹ ಆಕ್ಟಿಂಗ್ ಮಾಡಿದ್ದಾರೆ ಅದರಲ್ಲಿ Pooja Gandhi ಅವರು. ಇನ್ನು ಅಭಿನೇತ್ರಿ ಅನ್ನೋ ಸಿನಿಮಾಗೆ ಇವ್ರಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಬಂತು, ಹಾಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಅಪ್ರಿಸಿಯೇಷನ್ ಕೂಡ ಬಂತು. ಯಾಕಂದ್ರೆ ಅದು ನಮ್ಮ Kannada ದ ಮತ್ತೊಬ್ಬ ಸೂಪರ್ ಸ್ಟಾರ್ ಆದಂತಹ ಕಲ್ಪನಾ ಅವರ ಕತೆ ಆಗಿತ್ತು. ಅದನ್ನ ಇವರು ಪ್ರೊಡ್ಯೂಸ್ ಕೂಡ ಮಾಡ್ತಾರೆ, ಆ ಸಿನಿಮಾನ ಪ್ರೊಡ್ಯೂಸರ್ ಆಗಿ ಕೂಡ ಆ ಸಿನಿಮಾ ಮೂಲಕ ಪಾದಾರ್ಪಣೆ ಮಾಡ್ತಾರೆ. ಇಷ್ಟು ಅದ್ಭುತವಾದಂತಹ ಸಿನಿಮಾಗಳನ್ನ ಮಾಡ್ಕೊಂಡು ಬಂದಿರುವಂತಹ Pooja Gandhi ಅವರು ಬರೀ Kannada ದಲ್ಲಿ ಅಷ್ಟೇ ಅಲ್ಲ, ಮಲಯಾಳಂ, Telugu ಸಿನಿಮಾಗಳಲ್ಲೂ ಕೂಡ ಇವರು ಆಕ್ಟಿವ್ ಆಗಿದ್ದಂತಹ ನಟಿ. ಇವ್ರು ಇದಾರೆ ಅಂತ ಹೇಳಿದ್ರೆ ಆ ಸಿನಿಮಾ ಸೂಪರ್ ಹಿಟ್ ಆಗತ್ತೆ ಅನ್ನೋ ಒಂದು ಮಾರ್ಕನ್ನ, ಬೆಂಚ್ ಮಾರ್ಕ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರು Pooja Gandhi ಅವರು. ಯಾಕಂದ್ರೆ ಇವರ ಸಿನಿಮಾಗಳು ಈಗಾಗ್ಲೇ ಮೂವತ್ತೆಂಟು ಸಿನಿಮಾಗಳನ್ನ ಕೊಟ್ಟಿದ್ದಾರೆ ನಮ್ಮ Kannada ಇಂಡಸ್ಟ್ರಿಗೆ. ಒಟ್ಟಾರೆ ಐವತ್ತು ಸಿನಿಮಾಗಳನ್ನ Pooja Gandhi ಅವರು ಮಾಡಿದ್ದಾರೆ ಟೋಟಲ್ ಆಗಿ ಓವರ್ ಆಲ್ ಅವರ ಕೆರಿಯರ್ನಲ್ಲಿ ಅಂತ ಹೇಳ್ಬೋದು. ಇಷ್ಟು ಸಿನಿಮಾಗಳನ್ನ ಕೊಟ್ಟು, ಇಷ್ಟು ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಂತಹ Pooja Gandhi ಅವರು ಎರಡ್ ಸಾವಿರದ ಹದಿನೆಂಟಕ್ಕೇನೆ ಅವರು ನಮ್ಮ Kannada cinema ದೂರ ಆಗ್ತಾರೆ. ಅಂದ್ರೆ ಎರಡ್ ಸಾವಿರದ ಹದಿನೆಂಟು ಆದ್ಮೇಲಿಂದ ಯಾವುದೇ ರೀತಿಯಾದಂತಹ ಸಿನಿಮಾಗಳನ್ನ ನಾವು Pooja Gandhi ಅವರ ಸಿನಿಮಾಗಳನ್ನ ನೋಡ್ಲೇ ಇಲ್ಲ. ವೆಬ್ ಸೀರೀಸ್ನಲ್ಲೂ ನೋಡ್ಲಿಲ್ಲ, ಎಲ್ಲೂ ನೋಡ್ಲಿಲ್ಲ. ಆದ್ರೆ ಈ ನಟಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇದ್ದಾರೆ. ಸಾಕಷ್ಟು ಜನ ಅಭಿಮಾನಿಗಳನ್ನ ಈಗ್ಲೂ ಕೂಡ ಭೇಟಿ ಮಾಡ್ತಾ ಇರ್ತಾರೆ, ಈಗ್ಲೂ ಕೂಡ ಟಚ್ ನಲ್ಲಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ, ಕನ್ನಡದ ಬಗ್ಗೆ ಮಾತನಾಡ್ತಿರ್ತಾರೆ, ಕನ್ನಡದ ಬಗ್ಗೆ ಅವ್ರಿಗಿರುವಂತಹ ಗೌರವನ ವ್ಯಕ್ತಪಡಿಸ್ತಾ ಇರ್ತಾರೆ. ಇನ್ನು ಇವ್ರು ಹುಟ್ಟಿರೋದು ಮೀರತ್ನಲ್ಲಿ ಆದ್ರೂ ಕೂಡ, ಇವರ ಮೂಲ ಭಾಷೆ ಬೇರೆ ಆದ್ರೂ ಕೂಡ ನಮ್ಮ ಕರ್ನಾಟಕದ ಮೇಲೆ, ನಮ್ಮ ಕನ್ನಡದ ಮೇಲೆ ಇರುವಂತಹ ಗೌರವ ಇವ್ರಿಗೆ ಅಪಾರವಾದದ್ದು. Kannada ಓದಕ್ಕೆ, ಬರೆಯಕ್ಕೆ, ಮಾತನಾಡಕ್ಕೂ ಕೂಡ ಬರ್ತಾ ಇರ್ಲಿಲ್ಲ ಈ ನಟಿಗೆ. ಆದ್ರೆ ಅವ್ರಿಗಿರುವಂತಹ ಗೌರವ, ಪ್ರೀತಿ ಎಂಥದ್ದು ಅಂತ ನಂತರ ತೋರಿಸ್ತಾ ಹೋದ್ರು. Kannada ಬರೆಯೋದನ್ನ ಕಲ್ತ್ರು, ಓದೋದನ್ನ ಕಲ್ತ್ರು, ಹಾಗೆ ಮಾತಾಡೋದನ್ನ ಕೂಡ ಕಲ್ತ್ರು. ಈಗ ಸ್ಪಷ್ಟವಾಗಿ ಎಲ್ಲಿ ಹೋದ್ರು ಕೂಡ ಕನ್ನಡದಲ್ಲೇ ಮಾತನಾಡ್ತಾರೆ. ಅಲ್ಲೆಲ್ಲಿಂದಲೂ ಬಂದು ಇಲ್ಲಿ ಸೆಟಲ್ ಆಗಿದ್ದಾರೆ. ಹಾಗೆ ಇಲ್ಲಿ ಮನೆ ಮಗಳಾಗಿ ನೆಲೆ ಊರಿದ್ದಾರೆ Pooja Gandhi ಅವರು. ಮತ್ತೆ ಯಾವಾಗ Pooja Gandhi ಅವರು Kannada ಸಿನಿಮಾಗಳನ್ನ ಮಾಡ್ತಾರೆ ಅಂತ ಹೇಳಿ ಈಗಾಗ್ಲೇ ಅಭಿಮಾನಿಗಳು, ಸಾಕಷ್ಟು ಜನ ಅಭಿಮಾನಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಕುವೆಂಪು ಅವರಾಗಿರುವಂತಹ, ನಮ್ಮ ಕನ್ನಡದ ಹೆಮ್ಮೆಯ ಕವಿ ಕುವೆಂಪು ಅವರ ಮಂತ್ರ ಮಾಂಗಲ್ಯವನ್ನ ಇವರು ಮೂಲ ಉದ್ದೇಶವಾಗಿ ಇಟ್ಕೊಂಡು ಮದ್ವೆ ಕೂಡ ಹಾಕ್ತಾರೆ ವಿಜಯ್ ಅನ್ನೋರ ಜೊತೆ, ಉದ್ಯಮಿ ಜೊತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಮಂತ್ರ ಮಾಂಗಲ್ಯ ಅನ್ನೋದು ಈಗ ಏನು ಒಂದಷ್ಟು ಬ್ಯಾರಿಯರ್ಸ್ ಇಲ್ಲದೆ, ದೊಡ್ಡ ಆಡಂಬರದ ಮದ್ವೆ ಇಲ್ಲದೆ ಸಿಂಪಲ್ ಆಗಿ ಆಗುವಂತಹ ಮದ್ವೆ. ಇಂತಹದ್ದೇ ಮದ್ವೆಯನ್ನ ಅವರು ಚೂಸ್ ಮಾಡ್ಕೊಳ್ತಾರೆ Pooja Gandhi ಅವರು. ಇದ್ರಲ್ಲೂ ಗೊತ್ತಾಗತ್ತೆ ಅವ್ರಿಗೆ ನಮ್ಮ ಕನ್ನಡದ ಸಂಪ್ರದಾಯ ಹಾಗೂ ನಮ್ಮ ಕನ್ನಡದ ಬಗ್ಗೆ ಇರುವಂತಹ ಗೌರವ ಎಂತದ್ದು ಅಂತ ಹೇಳಿ. ಇನ್ನು ಮತ್ತೆ ಸಿನಿಮಾಗಳ ವಿಷಯಕ್ಕೆ ಬರೋದಾದ್ರೆ ಇವರು Telugu ಮತ್ತ ಆಮೇಲೆ ಮಲಯಾಳಂ ಹೀಗೆ ಅನೇಕ ಭಾಷೆಗಳಲ್ಲಿ ಸಿನಿಮಾಗಳನ್ನ ಮಾಡಿದ್ದಾರೆ. ದಂಡುಪಾಳ್ಯ ಸಿನಿಮಾನ ಹೇಳ್ದಂಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯ್ತು, ಹಾಗೆ ಬೇರೆ ಭಾಷೆಗಳಲ್ಲೂ ಕೂಡ ಡಬ್ ಆಯ್ತು. ಈಗ ನಟಿ ಎಲ್ ಹೋಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂದ್ರೆ ಒಂದು ಅಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ದ ಹಾಗೆ ಒಂದಷ್ಟು ಈವೆಂಟ್ಸ್ ಗಳಿಗೆ ಅಟೆಂಡ್ ಮಾಡ್ತಾ ಇರ್ತಾರೆ, ಇನಾಗ್ರೇಷನ್ಸ್ ಗಳಿಗೆ ಹೋಗ್ತಿರ್ತಾರೆ, ಪ್ರಮೋಷನ್ಸ್ಗೆ ಹೋಗ್ತಿರ್ತಾರೆ, ಈ ತರ ಕಾಣಿಸ್ಕೊಳ್ತಿದ್ದಾರೆ ನಟಿ Pooja Gandhi ಅವರು. ಆದ್ರೆ ಅಭಿಮಾನಿಗಳು ಕೇಳ್ತಿರುವಂತಹ ಪ್ರಶ್ನೆ ಏನಂದ್ರೆ, Pooja Gandhi ಅವರೇ ಮತ್ತೆ ಯಾವಾಗ ನೀವು Kannada ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತೀರಾ, ಮತ್ತೆ ಯಾವಾಗ ಕಮ್ ಬ್ಯಾಕ್ ಮಾಡ್ತೀರಾ, ಯಾವಾಗ ಸೂಪರ್ ಹಿಟ್ ಸಿನಿಮಾನ ಕೊಡ್ತೀರಾ? ನಿಮ್ಮನ್ನ ನೋಡೋದಕ್ಕೆ ಎಲ್ಲ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಯಾರ ಜೊತೆ ಮತ್ತೆ ನಿಮ್ಮ ಕಮ್ ಬ್ಯಾಕ್ ಸಿನಿಮಾ ಆಗಿರುತ್ತೆ ಅನ್ನೋ ಕುತೂಹಲ ಅಂತೂ ನನಗ್ ತುಂಬಾನೇ ಇದೆ. ನಿಮ್ಗೂ ಅದೇ ಕುತೂಹಲ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮ್ಗೇನ್ ಅನ್ಸತ್ತೆ, Pooja Gandhi ಅವರು ಯಾವ ಹೀರೋ ಜೊತೆ ಸಿನಿಮಾ ಮಾಡಿದ್ರೆ ಚೆನ್ನಾಗಿರತ್ತೆ, ಯಾವ ಡೈರೆಕ್ಟರ್ ಇವ್ರಿಗೆ ಆಕ್ಷನ್ ಕಟ್ ಹೇಳಿದ್ರೆ ಚೆನ್ನಾಗಿರತ್ತೆ ಅನ್ನೋ ಅಭಿಪ್ರಾಯನ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿದ್ರಲ್ಲ ಈ ವಾರ ಯಾರು ಮಿಸ್ ಆಗಿದ್ದಾರೆ ಅಂತ ಹೇಳಿ ನಿಮ್ಗೆ ಈಗಾಗ್ಲೇ ಒಂದಷ್ಟು ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದೀನಿ. ಮುಂದಿನ ವಾರ ಇನ್ನೊಂದು ನಟಿ ಅಥವಾ ನಟನ ಅಪ್ಡೇಟ್ಸ್ ಅನ್ನ ತಗೊಂಡು ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.